ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆದಿ ತಾಂಡವ್ ಹತ್ರ ಏನು ಸಖತ್ ಐಡಿಯಾ ಗೊತ್ತಾ ಬ್ರದರ್, ಅದು ಆ್ಯಕ್ಚುಲಿ ನಿನ್ನೆ ನೈಟ್ ಹೇಳಿದ್ರಲ್ಲ, ಅದಂತೂ ಜಸ್ಟ್ ಫ್ಯಾಂಟಾಸ್ಟಿಕ್ ಅಂತಾನೆ. Thank you, ನೀವು ಅದನ್ನು ರೆಕಗ್ನೈಸ್ ಮಾಡಿದ್ರಲ್ಲ, ಅದಕ್ಕೆ ಆಲ್ ಕ್ರೆಡಿಟ್ಸ್ ನಿಮಗೆ, thank you so much brother ಅಂತಾನೆ ತಾಂಡವ್. ತಾಂಡವ್, ನಾನು ಔಟ್ ಆಫ್ ಕ್ಯೂರಿಯಾಸಿಟಿಯಿಂದ ಒಂದು ಕ್ವಶನ್ ಕೇಳಲ್ಲ, ನಾನು ಯಾಕೆ ನಿಮ್ಮನ್ನು ಆಫೀಸಿಗೆ ಕರ್ಸ್ಕೋತಾ ಇಲ್ಲ ಗೊತ್ತಾ? ನೀವೇ ಹೇಳಿದ್ರಲ್ಲ ಬ್ರದರ್, ನಾನು ಯಾರ ಕೈ ಕೆಳಗೂ ಕೆಲಸ ಮಾಡಲ್ಲ ಅಂತ. ಸೊ ನನ್ನ ಪ್ರಕಾರ ನೀವು ಇನ್ನು ಮುಂದೆ ಯಾವ ಆಫೀಸಿಗೆ ಕಾಲಿಡ್ತೀರೋ ಆ ಆಫೀಸು ನಿಮ್ಮ ಓನ್ ಆಫೀಸ್ ಆಗಿರಬೇಕು ಅಂತಾನೆ Aadi. Thank you so much, ನನ್ನ ಯಾರೂ ಇಷ್ಟು ಅರ್ಥನೇ ಮಾಡ್ಕೊಂಡಿಲ್ಲ, ನಿಮ್ಮ ಈ ಒಳ್ಳೆ ಮನಸ್ಸಿಗೆ I am become a fan ಅಂತಾನೆ ತಾಂಡವ್. ಈಚೆ ಮೀನಾಕ್ಷಿ, ಸರಿ ಭಾಗ್ಯ ನಾವಿನ್ನು ಹೊರಡ್ತೀವಿ ಅಂತಾರೆ. ಇಷ್ಟೊತ್ತಾಯ್ತಲ್ಲ, ಊಟ ಮಾಡಿಕೊಂಡೇ ಹೋಗಿ ಅಂತಾರೆ ಧರ್ಮರಾಜ್. ಇಲ್ಲ ಇಲ್ಲ, ಇನ್ನೊಂದು ದಿನ ಬರ್ತೀವಿ, ಕನ್ನಿಕಾ ಆಫೀಸ್ಗೆ ಹೋಗಬೇಕು, ಲೇಟ್ ಆಗುತ್ತೆ. ಭಾಗ್ಯ ಏನು ಬೇಕಿದ್ರೂ ಸಂಕೋಚ ಪಟ್ಕೊಳ್ದೆ ಕೇಳು ಸರಿನಾ ಅಂತಾರೆ ಮೀನಾಕ್ಷಿ. ಅತ್ತೆ ಒಂದು ನಿಮಿಷ, ಇನ್ನೂ ವೆನ್ಯೂ ಬಗ್ಗೆನೇ ಡಿಸೈಡ್ ಮಾಡಿಲ್ಲ, ಅದು ಇಂಪಾರ್ಟೆಂಟ್ ಅಲ್ವಾ? ಭಾಗ್ಯ ಮದುವೆನ ಎಲ್ಲಿ ಮಾಡಬೇಕು ಅಂತ ಇದೆಯಾ? ಪ್ಲೀಸ್ ಚೆನ್ನಾಗಿರೋ ಜಾಗದಲ್ಲಿ ಮಾಡೋಣ, ಯಾವುದಾದ್ರೂ ಹಾಳು ಕೊಂಪೆನಲ್ಲಿ ಮಾಡೋದು ಬೇಡ ಅಂತಾಳೆ ಕನಿಕಾ. ನೋಡು ಕನಿಕಾ, ನಮಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಮಾಡ್ಕೊಡ್ತೀವಿ ಅಂತಾರೆ ಕುಸುಮ. ಅದು ಹೇಗಾಗುತ್ತೆ ಆಂಟಿ ಅಂತ ಕನಿಕಾ ಹೇಳುವಾಗ, ಅವ್ರು ಹೇಳ್ತಿದ್ದಾರೆ ತಾನೇ ಅನುಕೂಲಕ್ಕೆ ತಕ್ಕಾಗ ಮಾಡ್ಕೊಡ್ತೀನಿ ಅಂತ, ಮಾಡಲಿ ಬಿಡು, ಅವ್ರು ಹೇಗೆ ಅನುಕೂಲನೋ ಹಾಗೆ ಮಾಡ್ತಾರೆ, ಹೊರಡೋಣ ಅಂತ ಮೀನಾಕ್ಷಿ ಹೋಗ್ತಾರೆ. ಈಚೆ ಆದಿ ಫ್ಯಾನ್ ಅಂತೆಲ್ಲ ಹೇಳಿ ನನ್ನ ಇಂಬ್ಯಾಲೆನ್ಸ್ ಮಾಡಬೇಡಿ ಪ್ಲೀಸ್, ಇರೋದನ್ನೇ ಹೇಳಿದೆ, ನೀವು ನನಗೆ ಇಷ್ಟೊಂದು ಹೇಳಿ ನನ್ನ ಸಪೋರ್ಟ್ ಮಾಡ್ತಿದ್ದೀರಲ್ಲ, ಅದಕ್ಕೆ ನಾನಂತೂ ತುಂಬಾ ಖುಷಿಯಾಗಿದ್ದೀನಿ. ಈ ಹಿಂದೆ ನನಗೆ ಆಗಿರೋ ಅವಮಾನ ಇದೆಯಲ್ಲ, ಅದರಲ್ಲೂ ಕೆಲಸದ ವಿಷಯದಲ್ಲಂತೂ ತುಂಬಾ ಅವಮಾನ ಆಗಿದೆ ಅಂತಾನೆ ತಾಂಡವ್. ಬ್ರದರ್ ಕೂಲ್ ಡೌನ್ ಅಂತಾನೆ ಆದಿ. ನೆನೆಸ್ಕೊಂಡ್ರೆ ನನಗೆ ಸಿಕ್ಕಾಪಟ್ಟೆ ಇರಿಟೇಷನ್ ಆಗುತ್ತೆ, ಎಲ್ಲ ಆಗಿರೋದು ಅವಳಿಂದಲೇ. ಹೇಳಿದ್ನಲ್ಲ ನನಗೊಬ್ಳು ಹೆಂಡ್ತಿದ್ಲು ಅಂತ, ಯಾವ ಲೆವೆಲಿಗೆ ಅವಮಾನ ಮಾಡ್ತಿದ್ಲು ಅಂದರೆ, ನಾನು ಮಾಡ್ತಿದ್ದೀನಲ್ಲ ಕೆಲಸ, ನಾನು ಹಾಕಿರೋ ಭಿಕ್ಷೆ ಅಂತ ಯಾವಾಗ ನೋಡಿದರೂ ಕಾಟ ಕೊಡ್ತಿದ್ಲು ಅಂತಾನೆ ತಾಂಡವ್. ಅದಕ್ಕೆ ಅಲ್ವಾ ನೀವು ಕೆಲಸ ಬಿಟ್ಟಿದ್ದು ಅಂತಾನೆ ಆದಿ. ಎಸ್, ಏನು ಗೊತ್ತಾ ಬ್ರದರ್, ನಮಗೇನಾದರೂ ಲೈಫಲ್ಲಿ ಪ್ರಾಬ್ಲಮ್ಸ್ ಬಂದರೆ ಅದರ ರೂಟ್ ಕ್ರಾಸ್ನ ಹುಡುಕಬೇಕು, ಆ ರೂಟ್ ಕ್ರಾಸ್ನ ರಿಮೂವ್ ಮಾಡಿದರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಾನೆ ತಾಂಡವ್. ಹೇಗೆ ಬ್ರದರ್ ಅಂತಾನೆ ಆದಿ. ನೋಡಿ ಬ್ರದರ್, ಅವಳು ಈಗ ನನಗೆ ಕೊಡ್ತಾ ಇರೋ ಕಷ್ಟ ಅಂದರೆ ಅವಳೇ ನನ್ನ ಪ್ರಾಬ್ಲಮ್, ಬಟ್ ಆ್ಯಕ್ಚುಲಿ ಇದರ ರೂಟ್ ಕ್ರಾಸ್ ಏನು, ಅವಳು ನನಗೆ ಕೊಡಿಸಿರೋ ಕೆಲಸ, which means ಈ ರೂಟ್ ಕ್ರಾಸ್ನ ರಿಮೂವ್ ಮಾಡಿಬಿಟ್ಟೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಅದಕ್ಕೆ ಕೆಲಸದಿಂದ ನಾನೇ ರಿಸೈನ್ ಮಾಡಿದೆ ಅಂತಾನೆ ತಾಂಡವ್. ಬ್ರದರ್ ಪ್ಲೀಸ್ ಅದನ್ನು ಇನ್ನೊಂದು ಸಲ ಹೇಳಿ ಅಂತಾನೆ ಆದಿ. ಯಾಕೆ ಬ್ರದರ್, ಅದರಲ್ಲಿ ಏನಿದೆ ಸ್ಪೆಷಲ್ ಅಂತ ತಾಂಡವ್ ಮತ್ತೆ ಎಕ್ಸ್ಪ್ಲೇನ್ ಮಾಡ್ತಾನೆ. ಬ್ರದರ್ ಏನು ಸಖತ್ತಾಗಿರೋ ಪ್ಲ್ಯಾನ್ ಹೇಳಿದ್ರಿ, ಬೆಳಿಗ್ಗೆಯಿಂದ ನಾನು ನನ್ನ ತಮ್ಮನ ಮದುವೆನ ಹೇಗೆ ಕ್ಯಾನ್ಸಲ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ, ನಿಮ್ಮ ಮಾತಿಂದ ನನಗೊಂದು ಒಳ್ಳೆ ಐಡಿಯಾ ಸಿಕ್ತು. ನನ್ನ ತಮ್ಮನ ಮದುವೆ ಆಗ್ತಿರೋ ಹುಡುಗಿ ಮತ್ತು ಅವ್ರ ಫ್ಯಾಮಿಲಿ ದುಡ್ಡಿಗೋಸ್ಕರನೇ ಮದುವೆ ಆಗ್ತಿರೋದು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಅದನ್ನು ನಮ್ಮ ಅಪ್ಪನ ಮುಂದೆ ಹೇಗೆ ಪ್ರೂವ್ ಮಾಡೋದು ಅಂತ ಗೊತ್ತಾಗ್ತಾ ಇರಲಿಲ್ಲ. ನಿಮ್ಮ ಮಾತಿಂದ I got a fabulous idea, thank you brother, thank you so much.
ಅದನ್ನು ನಮ್ಮ ಅಪ್ಪನ ಮುಂದೆ ಹೇಗೆ ಪ್ರೂವ್ ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ.
Brother, ನನಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಹೋಗ್ಬೋದಾ ಅಂತಾನೆ ಆದಿ.
ನಿಮ್ಮ ಮಾತಿಂದ I got a fabulous idea, thank Brother, thank you so much.
ಹೋಗಿ ಬನ್ನಿ, ಅದರಲ್ಲೇನಿದೆ ಅಂತಾನೆ Tandav. ಈಚೆ ಕುಸುಮ, ಏನಾಗಿದೆ ಸುನಂದ ನಿಮಗೆ?
Brother, ನನಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಹೋಗ್ಬೋದಾ ಅಂತಾನೆ ಆದಿ.
ಒಂದೊಂದು ಇನ್ವಿಟೇಷನ್ ಕಾರ್ಡ್ಗೆ 100 ರೂಪಾಯಿ ಆದರೂ ಪರವಾಗಿಲ್ಲ, ನಾವು ಮಾಡಿಸ್ತೀವಿ ಅಂತ ಒಪ್ಕೊಂಡ್ಬಿಟ್ರಲ್ಲ ಅಂತಾರೆ.
ಹೋಗ್ಬನ್ನಿ, ಅದಕ್ಕೇನು ಅಂತಾನೆ ತಾಂಡವ್. ಈಚೆ ಕುಸುಮ, ಏನಾಗಿದೆ ಸುನಂದ ನಿಮಗೆ?
ಅಮ್ಮ ಏನಮ್ಮ ಆಗಿದೆ ನಿನಗೆ? ಅಕ್ಕನ ಏನಂತ ಅಂದ್ಕೊಂಡಿದ್ಯಾ ನೀನು?
ಒಂದೊಂದು ಇನ್ವಿಟೇಷನ್ ಕಾರ್ಡ್ಗೆ 100 ರೂಪಾಯಿ ಆದರೂ ಪರವಾಗಿಲ್ಲ, ನಾವು ಮಾಡಿಸ್ತೀವಿ ಅಂತ ಒಪ್ಕೊಂಡ್ಬಿಟ್ರಲ್ಲ ಅಂತಾರೆ.
ಅವರು ಇದನ್ನೆಲ್ಲ ಬೇಕು ಬೇಕು ಅಂತಲೇ ಮಾಡ್ತಿದ್ದಾರಮ್ಮ, ನೀನು ಅವ್ರ ತಾಳಕ್ಕೆ ತಕ್ಕನಂಗೆ ಕುಣಿತಿದ್ಯಾ ಅಂತಾಳೆ ಪೂಜಾ.
ಅಮ್ಮ ಏನಮ್ಮ ಆಗಿದೆ ನಿನಗೆ?
ಈ ಮದುವೆಗೆ ಎಷ್ಟು ಇನ್ವಿಟೇಷನ್ ಕಾರ್ಡ್ ಬೇಕಾಗುತ್ತೆ ಅಂತ ಗೊತ್ತಾ?
ಅಕ್ಕನ ನೀನು ಏನಂತ ಅಂದ್ಕೊಂಡಿದ್ಯಾ? ಅವರು ಇದನ್ನೆಲ್ಲ ಬೇಕು ಬೇಕು ಅಂತಲೇ ಮಾಡ್ತಿದ್ದಾರಮ್ಮ, ನೀನು ಅವ್ರ ತಾಳಕ್ಕೆ ತಕ್ಕನಂಗೆ ಕುಣಿತಿದ್ಯಲ್ಲ ಅಂತಾಳೆ ಪೂಜಾ.
700ರಿಂದ 800 ಕಾರ್ಡ್ ಬೇಕು. ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಲೆಕ್ಕ ಹಾಕಿದ್ದೀರಾ ಅಲ್ಲ? ಇದನ್ನೆಲ್ಲ ಮಾಡೋದು ಏನು ಆಟ ಅಂದ್ಕೊಂಡಿದ್ದೀರಾ?
ಈ ಮದುವೆಗೆ ಎಷ್ಟು ಇನ್ವಿಟೇಷನ್ ಕಾರ್ಡ್ ಬೇಕಾಗುತ್ತೆ ಅಂತ ಗೊತ್ತಾ?
ಹಿಂದೆ ಮುಂದೆ ಯೋಚನೆ ಮಾಡದೆ ಎಲ್ಲದಕ್ಕೂ ಒಪ್ಕೋತಿದ್ದೀರಲ್ಲ ನೀವು ಅಂತಾರೆ ಕುಸುಮ. ಈಚೆ ಕಾರಲ್ಲಿ ಹೋಗ್ತಾ ಕನ್ನಿಕಾ, ಅತ್ತೆ ವೆನ್ಯೂ ಅವರು ಅನುಕೂಲಕ್ಕೆ ತಕ್ಕನಾಗೆ ಬುಕ್ ಮಾಡು ಅಂತ ಹೇಳಬಾರ್ದಿತ್ತು ನೀವು ಅಂತಾಳೆ. ಹೇಳಿದ್ನಲ್ಲ, ಎಲ್ಲ ಶಾಕ್ ಒಟ್ಟಿಗೆ ಕೊಟ್ಟರೆ ಮಜಾನೇ ಇರಲ್ಲ, ಒಂದೊಂದೇ ಕೊಡ್ತಾ ಹೋಗಬೇಕು ನೋಡು, ನೀನು ತಲೆ ಕೆಡಿಸ್ಕೋಬೇಡ, ಯಾವಾಗ ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾರೆ ಮೀನಾಕ್ಷಿ. ಈಚೆ ಸುನಂದ, ನೋಡಿ ನಾನೇನು ಚಿಕ್ಕ ಮಗುವಲ್ಲ, ಏನು ಮಾಡಬೇಕು ಮಾಡಬಾರ್ದು ಅಂತ ನನಗೆ ಚೆನ್ನಾಗಿ ಗೊತ್ತು, ಬೇರೆಯವ್ರ ಹತ್ರ ಕಲಿಬೇಕಾಗಿಲ್ಲ ನಾನು. ಅಲ್ಲ ಬಿಕ್ತಿಯಮ್ಮ, ಎಷ್ಟೋ ವಿಷಯದಲ್ಲಿ ಅವ್ರು ನಮಗೆ ಹೊಂದ್ಕೊಂಡು ಹೋಗ್ತಿದ್ದಾರೆ ತಾನೇ, ಅದನ್ನು ನಾವು ತಪ್ಪಾಗಿ ಬಳಸ್ಕೋಬಾರ್ದಲ್ವಾ ಅಂತಾರೆ ಸುನಂದ. ಹಾಗಂತ ಎಲ್ಲದಕ್ಕೂ ಒಪ್ಕೋತಾ ಆದರೆ ಹೇಗೆ ಸುನಂದಕ್ಕ ಅಂತಾಳೆ ಸುಂದ್ರಿ. ಸುಂದ್ರಿ, ನನ್ನ ಕೆಣಕಬೇಡ ನೀನು, ನಾನು ಎಲ್ಲದಕ್ಕೂ ಒಪ್ಕೊಂಡಿಲ್ಲ, ಇವಳು ಮದುವೆನ ಅದ್ದೂರಿಯಾಗಿ ಮಾಡ್ತೀನಿ ಅಂತ ಯಾರು ಹೇಳಿದ್ದು? ಇವಳೇ ತಾನೇ ಒಪ್ಕೊಂಡಿದ್ದು. ಭಾಗ್ಯ ಹೇಳಿ, ನೀನೀಗ ಅವ್ರು ಹೇಳಿದ ಹಾಗೆ ಮದುವೆ ಕಾರ್ಡನ್ನು ಮಾಡಿಸೋಕೆ ಆಗುತ್ತೋ ಇಲ್ವೋ ಅಂತಾರೆ ಸುನಂದ. ಅಮ್ಮ ಪ್ಲೀಸ್ ಕೂಗಾಡಬೇಡ, ಮಾಡೋಣ, ಎಲ್ಲನೂ ಮಾಡೋಣ, ನಾನು ಈಗಲೇ ಅಂಗಡಿಗೆ ಹೋಗಿ ಶಾಂಪಲ್ ತೊಗೊಂಡು ಬರ್ತೀನಿ ಅಂತ ಭಾಗ್ಯ ಹೋಗ್ತಾಳೆ. ಈಚೆ ಮೀನಾಕ್ಷಿ ಕನ್ನಿಕಾ ಮನೆ ಹತ್ರ ಹೋಗುವಾಗ ಆದಿ ಬಂದು ಅತ್ತೆ ಅಂತ ಕರೆದು ಅಪ್ಪ ಎಲ್ಲಿ ಅಂತಾನೆ. ಅಣ್ಣ ಬರ್ತಿದ್ದಾನಂತೆ, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬರ್ಬೋದು ಅಂತಾರೆ ಮೀನಾಕ್ಷಿ. ಸರಿ ಸರಿ ಓಕೆ ಅಂತಾನೆ ಆದಿ. ಅಲ್ಲ ಬ್ರೋ ಏನಾಯಿತು, ಯಾಕೆ ಇಷ್ಟು ಎಕ್ಸೈಟೆಡ್ ಆಗಿ ಕಾಣಿಸ್ತಿದ್ಯಾ ಅಂತಾಳೆ ಕನಿಕಾ. ಅಪ್ಪನ ಹತ್ರ ತುಂಬ ಇಂಪಾರ್ಟೆಂಟ್ ವಿಷಯ ಮಾತಾಡೋದಿದೆ ಅಂತಾನೆ ಆದಿ. ಏನದು ಅಂತಾರೆ ಮೀನಾಕ್ಷಿ. ನಾವು ಮದುವೆನ ನಿಲ್ಸೋಕ್ಕೆ ಯೋಚನೆ ಮಾಡ್ತಿದ್ವಲ್ವಾ, ಅದಕ್ಕೆ ಫಸ್ಟ್ ಕ್ಲಾಸ್ ಐಡಿಯಾ ಸಿಕ್ಕಿದೆ ಅಂತಾನೆ ಆದಿ. ಏನು ಐಡಿಯಾ ಅಂತಾಳೆ ಕನಿಕಾ. ಈ ಪೂಜಾ ಕಿಶನ್ ಹಿಂದೆ ಯಾಕೆ ಬಿದ್ದಿದ್ದಾಳೆ ಹೇಳು, ಅದರ ರೂಟ್ ಕ್ರಾಸ್ ಏನು ಹೇಳು, ಅದನ್ನು ನಾನು ತಿಳ್ಕೊಂಡಿದ್ದೀನಿ ಅಂತಾನೆ ಆದಿ. ಅದೇನು ಅಂತ ಬಿಡಿಸಿ ಹೇಳು ಅಂತಾರೆ ಮೀನಾಕ್ಷಿ. ಅತ್ತೆ, ಯಾವಾಗಲೂ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅಂದರೆ ಅದರ ರೂಟ್ ಕ್ರಾಸ್ನ ಹುಡುಕಬೇಕು, ಅದನ್ನು ಹುಡುಕಿ ಆ ರೂಟ್ ಕ್ರಾಸ್ನ ರಿಮೂವ್ ಮಾಡಿದರೆ ಎಲ್ಲ ಸರಿ ಹೋಗುತ್ತೆ ಅಂತಾನೆ ಆದಿ. ಬ್ರೋ ಏನು ಅಂತ ಒಂದು ಅರ್ಥ ಆಗ್ತಿಲ್ಲ ನನಗೆ ಅಂತಾಳೆ ಕನಿಕಾ. ಅಪ್ಪ ಮನೆಗೆ ಬರಲಿ ಕನಿಕಾ, ನಾನೇ ಮುಂದೆ ನಿಂತು ಮಾತಾಡಿ ಎಲ್ಲ ವ್ಯವಸ್ಥೆನೂ ಮಾಡ್ತೀನಿ. ಭಾಗ್ಯ ಆ್ಯಂಡ್ ಅವ್ರ ಫ್ಯಾಮಿಲಿಯವರಿಗೆ ಬಂದು ಈ ಮದುವೆ ನಿಲ್ಲಿಸಿ ಅಂತ ಅವರೇ ಹೇಳೋ ಹಾಗೆ ಮಾಡ್ತೀನಿ, ಅದು ನನ್ನ ಜವಾಬ್ದಾರಿ ಅಂತಾನೆ ಆದಿ. ಏನು ಮಾಡ್ತೀಯ ಅಂತ ಹೇಳಬಾರ್ದಾ ಅಂತಾರೆ Meenakshi. Just wait and watch ಅಂತಾನೆ ಆದಿ. ಈಚೆ ಗುಂಡಣ್ಣ ಇನ್ವಿಟೇಷನ್ ನೋಡ್ತಾ, ಏನಮ್ಮ ಕಾರ್ಡ್ ಇಷ್ಟು ಸೂಪರಾಗಿದೆ, ನಂತರನೇ ಕ್ಯೂಟಾಗಿದೆ ಅಂತಾನೆ. ಆಗ ಪೂಜಾ ಅವನ ಕೈಯಿಂದ ಇನ್ವಿಟೇಷನ್ನ ತೆಗೆದು, ಮಾವ ನೀವು ನೋಡಿ ತಗೊಳ್ಳಿ, ನೀವು ಅತ್ತೆ ನೋಡಿಬಿಟ್ಟು ಹೇಗಿದೆ ಅಂತ ಹೇಳಿ ಅಂತಾಳೆ. ಧರ್ಮರಾಜ್ ಕುಸುಮ ಇಬ್ಬರು ಇನ್ವಿಟೇಷನ್ನ ನೋಡ್ತಾರೆ. ಭಾಗ್ಯ, ಡಿಸೈನ್ ತುಂಬ ಚೆನ್ನಾಗಿದೆ ಮಗಳೇ ಅಂತಾರೆ ಧರ್ಮರಾಜ್. ಆದರೂ ಮಗಳೇ ಇಷ್ಟೆಲ್ಲ ದುಡ್ಡು ಕೊಟ್ಟು ಮಾಡಿಸ್ಬೇಕಿತ್ತಾ ಅಂತ ಅಂತಾರೆ ಕುಸುಮ. ಬೀಗ್ತಿಯಮ್ಮ, ಭಾಗ್ಯ ಒಪ್ಕೊಂಡಿದ್ದಾಳೆ ತಾನೆ, ಮತ್ತೆ ಏನೇನೋ ಹೇಳಿ ಅವಳ ಮನಸ್ಸನ್ನು ಹಾಳು ಮಾಡಬೇಡಿ ನೀವು ಅಂತಾರೆ ಸುನಂದ. ಅಮ್ಮ ಮತ್ತೆ ಗಲಾಟೆ ಮಾಡಬೇಡ, ಎಲ್ಲ ಚೆನ್ನಾಗೇ ಆಗುತ್ತೆ ಅಂತಾಳೆ ಭಾಗ್ಯ. ಏನು ತನ್ವಿ ಮೇಡಮ್ ಸುಮ್ಮನೆ ಕೂತಿದ್ದೀರಾ, ಏನಾಯಿತು ಅಂತಾಳೆ ಸುಂದ್ರಿ. ಹ್ಞೂ ಮತ್ತೆ ಮದುವೆ ಕಾರ್ಡನ್ನು ಎಲ್ರಿಗೂ ತೋರಿಸಿದ್ರು, ಎಲ್ಲರೂ ಚೆನ್ನಾಗಿದೆ ಅಂದರು, ಆದರೆ ಯಾರೂ ನನಗೆ ತೋರಿಸಲೇ ಇಲ್ಲ ಅಂತಾಳೆ ತನ್ವಿ. ಸಾರಿ ಮೇಡಮ್, ತಪ್ಪಾಯಿತು, ಆ್ಯಕ್ಚುಲಿ ಮೊದಲು ನಿಮ್ಮನ್ನೇ ಕೇಳಬೇಕಿತ್ತು, ಆದರೆ ಗೊತ್ತಾಗಲಿಲ್ಲ. ಒಂದು ಸಲ ನೋಡಿ ಹೇಳಿ ಚೆನ್ನಾಗಿದೆಯಾ ಅಂತ ಅಂತ ಭಾಗ್ಯ ಕಾರ್ಡನ್ನು ಕೊಡ್ತಾಳೆ. ಅಮ್ಮ, ಕಾರ್ಡ್ ಡಿಸೈನ್ ಸಖತ್ತಾಗಿದೆ, ಸೂಪರಾಗಿದೆ ಅಂತಾಳೆ ತನ್ವಿ. ಮಗಳೇ, ನೀನಿದ್ರ ಫೋಟೋ ತೆಗೆದು ಬೀಗರಿಗೆ ಕಳಿಸು, ಅವ್ರು ಏನು ಹೇಳ್ತಾರೆ ನೋಡೋಣ ಅಂತಾರೆ ಧರ್ಮರಾಜ್. ಸರಿ ಮಾವ, ಈಗಲೇ ಕಳಿಸ್ತೀನಿ ಅಂತ ಭಾಗ್ಯ ಫೋಟೋನ ತೆಗೆದು ಮೀನಾಕ್ಷಿಗೆ ಕಳಿಸಿ ಫೋನ್ ಮಾಡ್ತಾಳೆ. ಏನು ಭಾಗ್ಯ, ಏನಾದರೂ ಬೇಕಿತ್ತಾ ಅಂತಾರೆ ಮೀನಾಕ್ಷಿ. ಏನಿಲ್ಲ ಮೇಡಮ್, ನಿಮಗೆ ಇನ್ವಿಟೇಷನ್ ಕಾರ್ಡ್ದು ಫೋಟೋ ಕಳಿಸಿದೆ, ಒಂದು ಸಲ ನೋಡಿಬಿಟ್ಟು ಹೇಳ್ತೀರಾ ಹೇಗಿದೆ ಅಂತ ಅಂತಾಳೆ ಭಾಗ್ಯ. ಅದನ್ನು ನೋಡಿ ಮೀನಾಕ್ಷಿ, ಹಾಂ ಭಾಗ್ಯ, ತುಂಬ ಚೆನ್ನಾಗಿದೆ, ಇದನ್ನೇ ಫೈನಲ್ ಮಾಡು, ಓಕೆನಾ ಅಂತಾರೆ ಮೀನಾಕ್ಷಿ. ಸರಿ ಮೇಡಮ್, thank you ಅಂತ ಭಾಗ್ಯ ಕಾಲ್ ಕಟ್ ಮಾಡ್ತಾಳೆ. ಈಚೆ ಮೀನಾಕ್ಷಿ ಕನ್ನಿಕಾ ಅಂತ ಕರೀತಾರೆ. ಏನತ್ತೆ ಅಂತ ಕನ್ನಿಕಾ ಬರ್ತಾಳೆ. ಆದಿ ಬಂದ ಕೂಡಲೇ ಅಪ್ಪನ ಹತ್ರ ನಾವು ಅಂದ್ಕೊಂಡಿದ್ದ ಕೆಲಸನ ಮುಗ್ಸೋಕ್ಕೆ ಹೇಳಬೇಕು ಅಂತಾರೆ ಮೀನಾಕ್ಷಿ. ಸರಿ ಅತ್ತೆ, ಹೇಳ್ತೀನಿ ಅಂತಾಳೆ ಕನಿಕಾ. ಇನ್ನೊಂದು ವಿಷಯ, ಕಾರ್ಡ್ ಪ್ರಿಂಟಾಗಿ ಬರೋಕ್ಕೂ ಮುಂಚೆ ನಾವೇನಾದರೂ ಮಾಡಲೇಬೇಕು. ಆ ಭಾಗ್ಯನ ಎಲ್ಲ ಕಡೆಯಿಂದಲೂ ಸಮಸ್ಯೆಯಲ್ಲಿ ಸಿಕ್ಕಾಕಿಸಬೇಕು, ಅವಳಿಗೆ ಏನು ಮಾಡಬೇಕು ಅಂತಲೇ ತೋಚಬಾರ್ದು ಅಂತಾರೆ ಮೀನಾಕ್ಷಿ. ಬಟ್ ಏನು ಮಾಡೋದತ್ತೆ ಅಂತಾಳೆ ಕನಿಕಾ. ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ಮೀನಾಕ್ಷಿ ಐಡಿಯಾ ಹೇಳ್ತಾರೆ. ವಾವ್ ಅತ್ತೆ, ಏನು ಸಖತ್ ಪ್ಲ್ಯಾನ್ ಇದು, ನೀವು ಹೇಳಿರೋದನ್ನು ಒಂದೇ ಒಂದು ಫೋನ್ ಕಾಲ್ನಲ್ಲಿ ಮುಗಿಸ್ತೀನಿ ನೋಡಿ, ನಿಮ್ಮ ಫೋನ್ ಕೊಡಿ ಅಂತ ಕನಿಕಾ ಫೋನ್ ಮಾಡಿ, ಹಲೋ ಭಾಗ್ಯ ಅನ್ನೋರು ನಿಮಗೆ ವೆಡ್ಡಿಂಗ್ ಕಾರ್ಡ್ ಪ್ರಿಂಟಿಂಗಿಗೆ ಕೊಟ್ಟಿದ್ದಾರಲ್ವಾ, ನಾವು ಹುಡುಗನ ಮನೆ ಕಡೆಯವರು, ಅದರಲ್ಲಿ ಸ್ವಲ್ಪ ಚೇಂಜಸ್ ಮಾಡಬೇಕು, ನೋಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ ಕನಿಕಾ. ಈಚೆ ಆದಿ, ಮೀನಾಕ್ಷಿ, ಕನಿಕಾ ಕಾಮತ್ಗೆ ಕಾಯ್ತಿರ್ತಾರೆ. ಅಪ್ಪ ಬಂದ್ರ, ಬನ್ನಿ ಪ್ಲೀಸ್ ಅಂತಾನೆ ಆದಿ. ಯಾಕಪ್ಪ ಅಂತ ಕಾಮತ್ ಕೂತ್ಕೋತಾರೆ. ನಾನು ನಿಮಗೋಸ್ಕರನೇ ಕಾಯ್ತಿದ್ದೆ, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು ಅಂತಾನೆ ಆದಿ. ಏನಪ್ಪ ಅದು ಮುಖ್ಯವಾದ ವಿಷಯ ಅಂತಾರೆ ಕಾಮತ್. ಬನ್ನಿ ಅಪ್ಪ ಹೇಳ್ತೀನಿ ಬನ್ನಿ ಅಂತ ಕಾಮತ್ನ ಮೇಲ್ಗಡೆ ರೂಮ್ಗೆ ಕರ್ಕೊಂಡು ಬರ್ತಾನೆ ಆದಿ. ಡೋರ್ನ ಕ್ಲೋಸ್ ಮಾಡಿ, ಅಪ್ಪ, ಕಿಶನ್ ಮದುವೆ ವಿಷಯದಲ್ಲಿ ನೀವು ನನಗೊಂದು ಮಾತು ಕೊಟ್ಟಿದ್ರಿ, ಮದುವೆ ನಿಲ್ಲಿಸೋದನ್ನು ಬಿಟ್ಟು ಬೇರೆ ಏನೇ ಇದ್ದರೂ ಕೇಳು ಅಂತ ಅಂತಾನೆ. ಹೌದು ಹೇಳಿದೆ, ಏನೀಗ ಅಂತಾರೆ ಕಾಮತ್. ವಿಷಯ ಏನು ಅಂದರೆ ಅಂತ ಆದಿ ಏನೋ ಹೇಳ್ತಾನೆ. ಅದನ್ನು ಕೇಳಿ ಕಾಮತ್, ಆದಿ ಏನೋ ಹೇಳ್ತಿದ್ದೆ ನೀನು ಅಂತಾರೆ. ಹೌದಪ್ಪ, ಇದನ್ನು ಮಾಡಬೇಕು ಅಂತ ಅನ್ನಿಸ್ತಿದೆ, ಮಾಡ್ತಿದ್ದೀನಿ, ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆ ಅಂತ ಅಂದ್ಕೊಂಡಿದ್ದೀನಿ ಅಂತಾನೆ ಆದಿ. ಈಚೆ ತಾಂಡವ್ ಶ್ರೇಷ್ಠ ಹತ್ರ, ನಿಜವಾಗ್ಲೂ ನಾನು ತುಂಬ ಲಕ್ಕಿ, ನನಗೆ ಆದಿ ಸರ್ ಅಂತವರು ಇನ್ವೆಸ್ಟರ್ ಸಿಕ್ಕಿದ್ದಾರೆ, ನಮ್ಮಿಬ್ಬರ ಥಿಂಕಿಂಗು ಸೇಮ್, ದಿನದಿಂದ ದಿನಕ್ಕೆ ನಮ್ಮಿಬ್ಬರು ಬಾಂಡಿಂಗ್ ತುಂಬ ಸ್ಟ್ರಾಂಗ್ ಆಗ್ತಿದೆ ಅಂತಾನೆ. ಬಟ್ ಅದು ಯಾಕೆ ನಿನಗೆ ಹೆಲ್ಪ್ ಮಾಡ್ತಿದ್ದಾರೆ, ಆ್ಯಕ್ಚುಲಿ ಅವ್ರು ಯಾರು, ಅವ್ರು ಹೋಗ್ತಾ ಇರೋ ಸ್ಪೀಡ್ ನೋಡಿದರೆ ನನಗ್ಯಾಕೋ ಸರಿ ಕಾಣ್ತಿಲ್ಲ ಅಂತಾಳೆ ಶ್ರೇಷ್ಠ. ನಿನ್ನಿಂದ ಈ ಮಾತನ್ನು ಎಕ್ಸ್ಪೆಕ್ಟ್ ಮಾಡಿದ್ದೆ ಬಿಡು, ನಿನಗೆ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ ಶ್ರೇಷ್ಠ, ಒಂದಿನ ಅವರನ್ನು ಲಂಚ್ಗೆ ಇನ್ವೈಟ್ ಮಾಡ್ತೀನಿ, ಆವಾಗ ನಿನಗೆ ಗೊತ್ತಾಗುತ್ತೆ ಅವ್ರು ಎಷ್ಟು ಒಳ್ಳೆಯವರು, ಎಷ್ಟು ಸೆನ್ಷಿಯಲ್ ಅಂತ ಅಂತಾನೆ ತಾಂಡವ್. ಈಚೆ ಕನಿಕಾ ಅತ್ತೆ, ಬ್ರೋ ಆವಾಗಿಂದ ಡ್ಯಾಡ್ ಜೊತೆ ಏನೋ ಮಾತಾಡ್ತಿದ್ದಾನೆ, ಏನು ವಿಷಯ ಅಂತ ಅಂತಾಳೆ. ನನಗೂ ಅದೇ ಗೊತ್ತಾಗ್ತಿಲ್ಲ ಅಂತಾರೆ ಮೀನಾಕ್ಷಿ. ಆಗ ಮಹಿತಾ ಬಂದು, ಏನಿದು, ನಾನು ಆಗ ಹೋದಾಗಲೂ ನೀವಿಬ್ಬರು ಇಲ್ಲೇ ನಿಂತಿದ್ರಿ, ಈಗಲೂ ಇಲ್ಲೇ ನಿಂತಿದ್ದೀರಾ, ಏನಾಯಿತು ಕನಿಕಾ, ಏನಾದರೂ ಪ್ರಾಬ್ಲಮ್ಮಾ ಅಂತಾಳೆ. ಏನಿಲ್ಲ ಸಿಸ್, ಆದಿ ಬ್ರೋ ಡ್ಯಾಡ್ ಹತ್ರ ಏನೋ ಮಾತಾಡ್ತಿದ್ದಾನೆ, ಏನು ವಿಷಯ ಅಂತಲೇ ಗೊತ್ತಾಗ್ತಿಲ್ಲ ಅಂತಾಳೆ ಕನಿಕಾ. ಬಿಸ್ನೆಸ್ ಬಗ್ಗೆನೋ ಟರ್ನ್ ಓವರ್ ಬಗ್ಗೆನೋ ಡಿಸ್ಕಸ್ ಮಾಡ್ತಿರ್ತಾರೆ ಅಷ್ಟೇ ಅಂತಾಳೆ ಮಹಿತಾ. ಇಲ್ಲ ಮಹಿತಾ, ಬಿಸ್ನೆಸ್ ಬಗ್ಗೆ ಅಲ್ಲ, ಏನೋ ಪರ್ಸ್ನಲ್ ಅಂತ ಹೇಳ್ದ ಆದಿ ಅಂತಾರೆ ಮೀನಾಕ್ಷಿ. ಆಗ ಕಾಮತ್ ಮತ್ತು ಆದಿನೂ ಬರ್ತಾರೆ. ಎಲ್ಲರೂ ಕೆಳಗಡೆ ಬಂದು ಕೂತ್ಕೋತಾರೆ. ಅಪ್ಪ ಏನಾಯಿತು, ಯಾಕೆ ಟೆನ್ಷನಲ್ಲಿದ್ದೀರಾ ಅಂತಾಳೆ ಮಹಿತಾ. ಅಪ್ಪ ನಿಮ್ಮ ಡಿಸಿಷನ್ನ ನೀವು ತಿಳಿಸಿಲ್ಲ, ಎಷ್ಟು ಬೇಗ ತಿಳಿಸ್ತೀರೋ ಅಷ್ಟು ಒಳ್ಳೆಯದು ಅಂತಾನೆ ಆದಿ. ನೀನು ಇದನ್ನು ಹೇಗಾದರೂ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿದ್ಯಾ, ತಡೆ ಏಕೆ, ನಾಳೆನೇ ಆಗಲಿ, ಭಾಗ್ಯನ ನಾಳೆನೇ ಬರೋಕ್ಕೆ ಹೇಳು, ಎಲ್ಲ ನಿರ್ಧಾರನೂ ಆಗಿಬಿಡಲಿ ಅಂತಾರೆ ಕಾಮತ್. ಸರಿಯಪ್ಪ ಅಂತ thank you, ಇವಾಗಲೇ ಹೇಳ್ತೀನಿ ಅಂತಾನೆ ಆದಿ. ಮಹಿತಾ ಮಾತ್ರೆ ಕೊಡ್ತೀಯನಮ್ಮ ಅಂತ ಕಾಮತ್ ಹೇಳ್ತಾರೆ. ಆಗ ಮಹಿತಾ ಕಾಮತ್ರನ್ನ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಈಚೆ ಕನಿಕಾ, ಬ್ರೋ ಏನು ಮಾಡೋಕೆ ಹೊರಟಿದ್ಯಾ ಅಂತಾಳೆ. ನೀನೇನು ಮಾಡೋಕೆ ಹೊರಟಿದ್ಯಾ ಅಂತ ಅರ್ಥನೇ ಆಗ್ತಿಲ್ಲ ಅಂತಾರೆ ಮೀನಾಕ್ಷಿ. ಗೊತ್ತಾಗುತ್ತೆ, ನಾಳೆ ನೀವೇ ಎಲ್ಲ ಕಣ್ಣಾರೆ ನೋಡ್ತೀರಾ ಅಂತಾನೆ ಆದಿ. ಮಾರನೇ ದಿನ ಬೆಳಿಗ್ಗೆ ಭಾಗ್ಯ ಮನೆಗೆ ಬರ್ತಾಳೆ. ಅಡ್ವೊಕೇಟ್ ವಿಲ್ನ ಓದ್ತಾರೆ. ನನ್ನ ಆಸ್ತಿನ ಮೂರು ಮಕ್ಕಳಿಗೆ ಸಮಾನವಾಗಿ ಹಂಚಲಾಗಿದೆ, ಕಿಶನ್ಗೆ ಮದುವೆ ನಂತರ ಏನೂ ಪಾಲನ್ನು ನೀಡಲಾಗುವುದಿಲ್ಲ ಅಂತ ವಿಲ್ನ ಓದ್ತಾರೆ ಅಡ್ವೊಕೇಟ್. ಕಿಶನ್ ಸೈನ್ ಹಾಕಪ್ಪ ಅಂತಾರೆ ಕಾಮತ್. ಕಿಶನ್ ಸೈನ್ ಮಾಡ್ತಾನೆ. ಆದರೆ ಭಾಗ್ಯ ಯಾವುದಕ್ಕೂ ರಿಯಾಕ್ಟ್ ಮಾಡದೆ ಸುಮ್ಮನೆ ಕೂತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.